ಮತ್ತು ಇಪ್ಪತ್ತೈದರಂದು ಒಂದು ವಿಜೃಂಭಣೆಯ ಒಂದು ಲೀಗಿನ ಉದ್ಘಾಟನೆ ಕೂಡ ಮಾಡಲಿದ್ದೇವೆ. ಒಂದು ಹತ್ತು ಫ್ರಾಂಚೈಸಿಯ ಸುಮಾರು ನೂರ ಎಂಬತ್ತು ಪ್ಲೇಯರ್ಸ್ನ ತಂಡವಾಗಿ ಹತ್ತು ಫ್ರಾಂಚೈಸ್ ಫ್ರಾಂಚೈಸಿಯವರು ನೆರವೇರಿಸಿಕೊಡಲಿದ್ದಾರೆ. ನಮ್ಮ ಈ ಒಂದು ಪ್ರೆಸ್ ಮೀಟಿಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಬ್ಯಾಡ್ಮಿಂಟನ್ನ ಅಸೋಸಿಯೇಷನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಇನ್ನೊಬ್ಬರು ಬ್ಯಾಡ್ಮಿಂಟನ್ ಕ್ಲಬ್ಬಿನ ದಕ್ಷಿಣ ಕನ್ನಡ ಜಿಲ್ಲೆ ಬ್ಯಾಡ್ಮಿಂಟನ್ ಕ್ಲಬ್ಬಿನ ಸೆಕ್ರೆಟರಿ ಆಗಿರ್ತಕ್ಕಂಥ ಸುಪ್ರೀತ್ ಅಳ್ವಾರ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ನಾನು ಸ್ವಾಗತ ಕೋರ್ತೇನೆ. ಹಾಗೂ ನಮ್ಮ ಈ ಒಂದು ಟೂರ್ನಿಯ ಏನು ಲೀಗ್ ಮಾಡ್ತಿದ್ದೇವೆ ಇದರ ಎಲ್ಲ ಮೇಲ್ವಿಚಾರಣೆ ನೋಡಿಕೊಂಡಿರ್ತಕ್ಕಂಥ ನಮ್ಮ ಪುನೀತ್ ಅವರು ಇದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಇನ್ನೊಬ್ಬರು ಇದರ ಇನ್ನೊಬ್ಬರು ಮೇಲ್ವಿಚಾರಣೆ ನೋಡ್ತಿರ್ತಕ್ಕಂಥ ನಮ್ಮ ದೀಕ್ಷಿತ್ ಅವರು ಕೂಡ ಇದ್ದಾರೆ, ಅವರಿಗೂ ಸ್ವಾಗತಿಸ್ತೇನೆ. ನಾನು ಡಿ ಎಸ್ ಅಬ್ದುಲ್ ರೆಹಮಾನ್ ಅಂತೇಳಿ, ನಮ್ಮ ಊರು ಪಡುಬಿದ್ರಿ. ವ್ಯಾವಹಾರಿಕವಾಗಿ ನಾವು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ವಾಸವಾಗಿದ್ದೇವೆ. ನಮ್ಮ ಹಿಂದಿನಿಂದಲೂ ಒಂದು ಬ್ಯಾಡ್ಮಿಂಟನ್ ಆಟ ಸುಮಾರು ಹದಿನೇಳು ವರ್ಷದ ಇರ್ತಾನೆ ನಾನು ಬ್ಯಾಡ್ಮಿಂಟನ್ ಆಟ ಆಡ್ಕೊಂಡು ಬಂದವ. ಬರ್ತಾ ಬರ್ತಾ ನಮ್ಮ ವ್ಯವಹಾರ ಜೊತೆಯಲ್ಲಿ ಸ್ವಲ್ಪ ಮೈಗೂಡಿಸಿಕೊಂಡು ಕ್ರೀಡೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ಒಂದು ಕುಟುಂಬದಲ್ಲಿ ನನ್ನ ಬ್ರದರ್ಸ್ ಎಲ್ಲಿದ್ದಾರೆ ಅವರೆಲ್ಲ ಸೇರಿ ಹೆಚ್ಚಿನ ಪ್ರೋತ್ಸಾಹವನ್ನು ನಮ್ಮ ಭಾಗದಲ್ಲಿ ಕ್ರೀಡೆ ಕೊಡ್ತಾ ಬಂದ್ವಿ. ಉಡುಪಿಯಲ್ಲಿ ಕೂಡ ನಾವು ಬ್ಯಾಡ್ಮಿಂಟನ್ ಲೀಗಲ್ಲಿ ನಮ್ಮ ನ್ಯಾಷನಲ್ ಸ್ಮ್ಯಾಶರ್ಸ್ ಅಂತ ಒಂದು ತಂಡವನ್ನು ಇಟ್ಕೊಂಡು ಆಟ ಆಡ್ತಾ ಅಲ್ಲಿನೂ ಕೂಡ ನಾವು ಪ್ರಶಸ್ತಿಯನ್ನು ತಗೊಳ್ತಿದ್ವಿ. ಮಂಗಳೂರಲ್ಲಿ ಪ್ರಶಸ್ತಿ ತಗೊಂಡಿದ್ದೇವೆ. ನಾವು ಇದನ್ನು ಉಡುಪಿಯಲ್ಲಿ ಮಾಡಬೇಕಂತ ನಾವು ಯೋಜನೆ ಹಾಕೊಂಡಿದ್ವಿ. ಆದರೆ ಇಲ್ಲಿನ ಒಂದು ಈ ಬ್ಯಾಡ್ಮಿಂಟನ್ಗೆ ಪೂರಕ ಇರತಕ್ಕಂತಹ ಒಂದು ದೊಡ್ಡ ಊರ್ವಶ್ ಮಾರ್ಕೆಟ್ ಇರ್ತಕ್ಕಂತಹ ಒಂದು ಸ್ಟೇಡಿಯಂ ಅನ್ನು ನಾವು ವೀಕ್ಷಣೆ ಮಾಡಿದಾಗ ಬಹುಶಃ ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರು ಆಡುವಂತಹ ಸ್ಟೇಡಿಯಮು. ಅದರಲ್ಲಿ ನಾವು ಈಗೇನು ನಾವು ರಿಜಿಸ್ಟ್ರೇಷನ್ ಮಾಡಿ ಈಗ ಬಿಡ್ಡಿಂಗ್ ಆಗಿ ಎಲ್ಲ ಆಗಿ ಏನು ಪ್ಲೇಯರ್ಸ್ ಆಡ್ತಾರೆ ಅವರಿಗೆ ಯೋಗ್ಯವಾದಂತಹ ಒಂದು ವ್ಯವಸ್ಥೆಯಲ್ಲಿ ಇರುವುದರಿಂದ ನಾವು ಮಂಗಳೂರನ್ನು ಆಯ್ಕೆ ಮಾಡಿಕೊಂಡ್ವಿ. ಬಹುಶಃ ಒಂದು ಒಳ್ಳೆಯ ವಾತಾವರಣದಲ್ಲಿ ನಮ್ಮ ಈ ಕ್ರೀಡೆಗಳು ನಡೆಯಲಿ ಅಂತ ಆಶಿಸುತ್ತಾ ಮುಂದಿನ ಯುವ ಪೀಳಿಗೆಗೆ ಒಂದು ಒಳ್ಳೆಯ ಯೋಜನೆ ನಾವು ಹಾಕೊಂಡು ಇದನ್ನು ಮಾಡ್ತಾ ಇದ್ದೀವಿ. ತೀರ್ಥಹಳ್ಳಿಯಲ್ಲಿ ನಾವು ಕ್ರಿಕೆಟಿಗೆ ಬೇಕಾಗಿರ್ತಕ್ಕಂಥ ಒಂದು ಅಕಾಡೆಮಿ ಮಾಡ್ಕೊಂಡಿದ್ದೇವೆ. ಅಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಮಕ್ಕಳು ನಮ್ಮ ಬ್ರದರ್ ನೇತೃತ್ವದಲ್ಲಿ, ಅಬ್ದುಲ್ ಕಲಾಂ ಅವರ ನೇತೃತ್ವದಲ್ಲಿ ಅಲ್ಲಿ ನಡೀತಾ ಇದೆ. ನಾನು ನನ್ನ ಹೆಚ್ಚಿನ ಭಾಗವನ್ನು ನನ್ನ ಸಣ್ಣ ಹಿರಿಯ ವಯಸ್ಸಿನಲ್ಲಿ ನಾವು ಕ್ರೀಡೆಗೋಸ್ಕರ ನಾವು ಪ್ರೋತ್ಸಾಹಿಸ್ತಾ ಪ್ರೋತ್ಸಾಹಿಸ್ತಾ ಈಗ ಒಂದು ಬ್ಯಾಡ್ಮಿಂಟನ್ ಲೀಗ್ನ ಒಂದು ಮಾಡುವ ನಿಟ್ಟಿನಲ್ಲಿ ನಾನು ಯಶಸ್ವಿ ಆಗ್ತಾ ಇದ್ದೇನೆ. ಇದಕ್ಕೆಲ್ಲ ಆಗಮಿಸತಕ್ಕಂತಹ ನನ್ನ ಪತ್ರಿಕಾ ಮಾಧ್ಯಮದವರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಮುಂದಿನ ಈ ತುಳುನಾಡು ಪ್ರೀಮಿಯಂ ಲೀಗ್ನ ರೂಪುರೇಷೆಯನ್ನು ನನ್ನ ಪುನೀತ್ ಅವರು ನಡೆಸು ನೆರವೇರಿಸಿಕೊಡ್ಬೇಕಂತ ನಾನು ಕೋರಿ ಕೇಳ್ಕೊಳ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
Hi everyone, uh, this tournament is about uh, seven leagues. This tournament is about seven categories and ten franchises, and uh, the ten franchises are Big Beaters Ambalpadi from Udupi, Matsyaraj Group Malpe from uh, Udupi, and Daring Jaguars from uh, Hyderabad, Trusty Nilite Shuttles from uh, Udupi, and uh, Malsis L S M Indians from Mangalore, and Veer Golden Eagle Eyes from Mangalore, and Feather Fighters from Udupi, and S R Power Strikers from uh, Mangalore, and National Smashers from Tirthalli, and uh, Tulunadu Tigers from uh, Mangalore. So these are all the ten franchises that are uh, participating in our event, and we have one eighty players uh, in the team, and we have seven categories, and we have given chance for open state as well as local players also. So local players ಸಹ ನಾವು ಚಾನ್ಸ್ ಕೊಡ್ತಾ ಇದ್ದೀವಿ, ಯಾಕಂದ್ರೆ ನಮ್ಮ ಲೋಕಲ್ ಪ್ಲೇಯರ್ಸು ಮತ್ತೆ ಓಪನ್ ಸ್ಟೇಟ್ ಪ್ಲೇಯರ್ಸು ಮಿಕ್ಸ್ ಮಾಡಿ ಇದು ಮಾಡಿದಾಗ ಅಪ್ಕಮಿಂಗ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ಗೆ ಸ್ವಲ್ಪ ಪ್ರೋತ್ಸಾಹನೂ ಬರುತ್ತೆ, and we can understand the competition level ಎಲ್ಲಿದೆ ಅಂತ. So seven categories are open men's any state, second one open men's Udupi, Dakshina Kannada and Shivamogga district ಇದೆ, and same as follows: thirty plus men's open state and thirty plus men's Udupi, Dakshina Kannada and Shivamogga district four, and forty plus men's open state and forty plus men's Udupi, Dakshina Kannada and Shivamogga district, and open men's all India level ಅಲ್ಲಿ ಇದೆ. So it's open state level invitational badminton tournament. The one who represented for state as well as nation, they are participating in our league. So in the collaboration of uh, D K B A and uh, our their association support. So, so this.
ಏನು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಇದು ಮಂಗಳೂರಿನಲ್ಲಿ ಅಲ್ಲ, ನಮ್ಮ ಕ- ಕರ್ನಾಟಕದಲ್ಲಿ ಒಂದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಈ ರೀತಿಯ ಪ್ರೀಮಿಯರ್ ಲೀಗ್. ಯಾಕಂದ್ರೆ ಕರ್ನಾಟಕದ ಎಲ್ಲ ಪ್ಲೇಯರ್ಸ್ ಅನ್ನು ಆಕ್ಷನ್ಗೆ ತಗೊಂಡು, ಅದು ಸಹ ರಿಯಲ್ ಮನಿಗೆ ಆಕ್ಷನ್ಗೆ ತಗೊಂಡು ಇಂಥ ಒಂದು ಲೀಗ್ ಬ್ಯಾಡ್ಮಿಂಟನ್ ಆಗುದು ಮಂಗಳೂರಿನಲ್ಲಿ, ಅದು ಸಹ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಅಂತ ನಾನು ಭಾವಿಸ್ತೇನೆ. ಮತ್ತೆ ಆ, ಇದೊಂದು ಒಳ್ಳೆಯ ಟೂರ್ನಮೆಂಟ್. ಯಾಕಂದ್ರೆ ಆ, ಎಲ್ಲರಿಗೂ, ಮಂಗಳೂರಿನ ಯುವಕರಿಗೂ ಮತ್ತು ಹೊರಗಿನ ನಮ್ಮ ರಾಜ್ಯದ ಎಲ್ಲ ಯುವಕರಿಗೂ, ಕ್ರೀಡಾಪಟುಗಳಿಗೆ ಒಂದು ಚಾನ್ಸ್ ಒಂದು ಒಟ್ಟಿಗೆ ಆಡ್ಲಿಕ್ಕೆ ಅನ್ನಂತ ಒಂದು ಒಳ್ಳೆಯ ಈ ಆ, ಇವರು ನಮ್ಮ ಆ, ಪುನೀತ್ ಹಾಗೂ ಆ, ರೆಹಮಾನ್ ಅವರು ಆ, ನಮ್ಮ ಟೀಮ್ನ ನಮ್ಮ ಕುಡ್ಲ ಇದರಿಂದ ಆಯೋಜನೆ ಮಾಡ್ತಿದ್ದಾರೆ. ಅದಕ್ಕೆ ನಾವು ನಮ್ಮ ದಕ್ಷಿಣ ಕನ್ನಡ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಇಂದ ಸಂಪೂರ್ಣ ಸಹಕಾರವನ್ನು ನೀಡಿದ್ದೇವೆ ಅವರಿಗೆ.